Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ದಿವಸ ಅಂದರೆ ಆಶ್ವೀಜ ಮಾಸ ಶುಕ್ಲ ಪಕ್ಷ ಷಷ್ಠಿ ತಿಥಿಯಂದು ನಾವು ಆರನೆಯ ದಿವಸ ಕಾತ್ಯಾಯಿನಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. 8ನೇ ತಾರೀಕು ಮಂಗಳವಾರ ಬಂದಿರುವಂಥದ್ದು. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಅಮ್ಮನವ್ರಿಗೆ ಒಂದು ಯಾವ ರೀತಿ ರಂಗೋಲಿ ಹಾಕಬೇಕಾಗುತ್ತದೆ, ಅದರ ಜೊತೆಯಲ್ಲಿ ಶುಭ ಮುಹೂರ್ತಗಳಾಗಿರ್ಬೋದು, ಅಮ್ಮನವರ ಒಂದು ಯಾವ ಕಾರಣಕ್ಕೋಸ್ಕರ ನಾವು ಪೂಜೆ ಮಾಡಬೇಕು, ಈಗ ಸಾಕಷ್ಟು ಮಾಹಿತಿಗಳನ್ನ ನಾವು ಕೊಡ್ತಾ ಇದ್ದೇನೆ. ಈಗ ನೋಡಿ, ಮೊದಲು ನಾವು ರಂಗೋಲಿ ಹಾಕಬೇಕು. ಅಷ್ಟದಳ ಪದ್ಮ ರಂಗೋಲಿ ಹಾಕ್ತೀವಲ್ಲ, ಅದೇ ರೀತಿಯೇ ಅಷ್ಟ ದಿಕ್ಕುಗಳು ಬರುವ ರೀತಿಯಲ್ಲಿ ನಾವು ಒಂದು ರಂಗೋಲಿಯನ್ನು ಹಾಕ್ಕೊಂಡು, ಇದು ಏನಕ್ಕೆ ನಾವು ಈ ರೀತಿ ರಂಗೋಲಿ ಹಾಕಬೇಕು ಅಂತಂದರೆ ಈ ಗುರುಗ್ರಹಕ್ಕೆ ಸಂಬಂಧಪಟ್ಟದ್ದಾಗಿರುತ್ತದೆ. ಗುರುಗ್ರಹದ ಅಧಿಪತಿ ಕಾತ್ಯಾಯಿನಿ ಅಮ್ಮನವರಾಗಿರ್ತಾರೆ. ಹಾಗಾಗಿ ಇವತ್ತಿನ ದಿವಸ ಅಮ್ಮನವರಲ್ಲಿ ಒಂದು ವಿಶೇಷವಾಗಿ ನಾವು ಈ ಒಂದು ರಂಗೋಲಿ ಹಾಕಬೇಕಾಗುತ್ತದೆ. ಆದರೆ ಈ ರಂಗೋಲಿಯನ್ನು ನೀವು ಮನೆಯ ಮುಂಭಾಗದಲ್ಲಾಗಿರ್ಬೋದು, ತುಳಸಿ ಗಿಡದ ಮುಂದೆ ಆಗಿರ್ಬೋದು ಹಾಕೋದಕ್ಕೆ ಬರೋದಿಲ್ಲ. ಇದನ್ನು ನೀವು ದೇವರ ಮನೆಯಲ್ಲೇ ಹಾಕಬೇಕಾಗುತ್ತದೆ. ಪುಟ್ಟದಾಗಿ ನೀವು ಹಾಕ್ಬೋದು. ಈಗ ಚಿಕ್ಕ ದೇವರ ಮನೆ ಇತ್ತು ಅಂತಂದರೆ ಪರವಾಗಿಲ್ಲ, ಕೆಳಗೆ ಒಂದು ಮಣೆ ಏನಾದ್ರೂ ಸರಿನೇ ಅಥವಾ ಒಂದು ಟೈಲ್ಸ್ ಆದರೂ ಸರಿನೇ, ಅದರ ಮೇಲೆ ನೀವು ಈ ಒಂದು ರಂಗೋಲಿನ ಹಾಕಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಅಥವಾ ಈ ಒಂದು ರಂಗೋಲಿ ಹಾಕಿದ್ರ ಮೇಲೆ ಪ್ರಸಾದವನ್ನು ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಕೋಬೋದು. ಈ ರೀತಿಯಾಗಿ ಒಂದು ಪುಟ್ಟದಾದ ನೀವು ರಂಗೋಲಿ ಹಾಕಬೇಕಾಗುತ್ತದೆ. ನೋಡಿ, ನಾನು ಆ ಮಧ್ಯದಲ್ಲಿ ಶ್ರೀ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರಿತಾ ಇದ್ದೇನೆ. ಈ ಅಮ್ಮನವರ ಬಗ್ಗೆ ನಾನು ಇನ್ನೂ ಹೆಚ್ಚಿನ ಮಾಹಿತಿ ಹೇಳಬೇಕು ಅಂದ್ಕೊಂಡಿದ್ದೇನೆ. ಏನಪ್ಪ ಅಂತಂದರೆ, ಕಾತ್ಯಾಯಿನಿ ಅಮ್ಮನವ್ರಿಗೆ ಒಂದು 4 ಭುಜಗಳಿರ್ತವೆ. ಒಂದು ಏನಪ್ಪ ಅಂದರೆ ಬಲಗಡೆಯ ಬದಿಯಲ್ಲಿ, ಬಲಗಡೆಯ ಮೇಲಿನ ಕೈಯಲ್ಲಿ ಅಭಯ ಮುದ್ರವಿರುತ್ತದೆ. ಹಾಗೆ ಕೆಳಗಿನ ಕೈಯಲ್ಲಿ ವರಮುದ್ರೆಯನ್ನು ಇಟ್ಕೊಂಡಿರ್ತಾರೆ. ಅದೇ ರೀತಿಯೇ ಎಡಭಾಗದಲ್ಲಿ ಅಂದರೆ ಎಡಗಡೆಯ ಮೇಲಿನ ಕೈಯಲ್ಲಿ ಖಡ್ಗವಿರುತ್ತದೆ. ಹಾಗೆ ಕೆಳಗಿನ ಕೈಯಲ್ಲಿ ಕಮಲ ಪುಷ್ಪವಿರುತ್ತದೆ. ಈ ಅಮ್ಮನವರ ವಾಹನ ಅಂತ ಬಂದಾಗ ಸಿಂಹವಾಗಿರುತ್ತದೆ. ಹಾಗೆಯೇ ಈ ಅಮ್ಮನವರು ನಾವು ಯಾವ ಎಲ್ಲ ಒಂದು ಕಾರಣಕ್ಕೆ ನಾವು ಪೂಜೆ ಮಾಡಬೇಕಾಗುತ್ತೆ ಅನ್ನೋದಾದರೆ, ಒಂದು ಸಂಪತ್ತು ಸಮೃದ್ಧಿ ಆಗಿರ್ಬೋದು, ಆಮೇಲೆ ಮದುವೆ ವಿಳಂಬ ಆಗಿರ್ಬೋದು. ತುಂಬ ಜನ ಒಂದು ಮದುವೆಯಲ್ಲಿ ಒಂದು ಕೊರತೆ ಕಾಣಿಸ್ತಾನೆ ಇರುತ್ತೆ, ಅಂದರೆ ಇನ್ನೇನು ಫಿಕ್ಸ್ ಆಗ್ತಾ ಇರುತ್ತೆ ಅನ್ನೋ ಅಂಥ ಸಂದರ್ಭದಲ್ಲಿ ಒಂದು ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು ಅಥವಾ ಆಗ್ತಾನೆ ಇರುವಂಥದ್ದು, ಈ ರೀತಿಯಾಗಿ ವಿಳಂಬವಿದ್ದಾಗ, ಆಮೇಲೆ ಏನೇ ದೋಷಗಳಿದ್ರೂ ಕೂಡ ಶೀಘ್ರ ಪರಿಹಾರ ಸಿಗುವಂಥದ್ದು. ನಿಮ್ಗೆ ಇನ್ನೂ ಸರಳವಾಗಿ ಹೇಳಬೇಕು ಅಂತಂದರೆ, ಅರ್ಥ, ಕಾಮ, ಕ್ರೋಧ, ಮೋಕ್ಷ ಎಂಬ 4 ಫಲಗಳು ಒಂದು ಪ್ರಾಪ್ತಿ ಆಗ್ತಾ ಹೋಗುತ್ತದೆ ಅಮ್ಮನವ್ರನ್ನ ಪೂಜೆ ಮಾಡೋದ್ರಿಂದ. ಹಾಗೆ ನಾನು ನಿಮ್ಗೆ ಇನ್ನೊಂದು ಮಾಹಿತಿ ಕೊಡಬೇಕು. ಇವತ್ತಿನ ದಿವಸ ನಾವು ಷಷ್ಠಿ ಆಚರಣೆ ಮಾಡಲು ಯಾವ ದಿವಸ ನಾವು ಷಷ್ಠಿ ಆಚರಣೆ ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ಕೆಲವೊಬ್ಬರು ತಿಂಗಳಿಗೊಮ್ಮೆ, ತಿಂಗಳಿಗೆ 2 ಬಾರಿ ಷಷ್ಠಿ ಬರ್ತಾ ಇರುತ್ತದೆ. ಈ ನವರಾತ್ರಿಲಿ ಬಂದಿರುವಂಥ ಷಷ್ಠಿ ದಿವಸ ಎಂದು ಅಂತ ಹೇಳೋದಾದರೆ, ಈ ಕಾತ್ಯಾಯಿನಿ ದೇವಿ ಅಮ್ಮನವರ ನಾವು ಷಷ್ಠಿ ದಿವಸನೇ ಪೂಜೆ ಮಾಡುವಂಥದ್ದು. ಆದರೆ ಈ ಬಾರಿ ಸ್ವಲ್ಪ ಬದಲಾವಣೆ ಆಗಿದೆ. ಏನಪ್ಪ ಅಂತಂದರೆ, ನಾವು ಕಾತ್ಯಾಯಿನಿ ದೇವಿ ಅಮ್ಮನವರ ಷಷ್ಠಿ ದಿವಸ ಪೂಜೆ ಮಾಡಬೇಕು. ಆದರೆ ಷಷ್ಠಿ ಪೂಜೆ ಮಾಡುವಂಥವ್ರು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲು ಹಾಕುವಂಥವರು ಏನಾಗುತ್ತೆ ಅಂದರೆ, ಮಂಗಳವಾರ 8ನೇ ತಾರೀಕು ಬೆಳಿಗ್ಗೆ 11:19 ಪ್ರಾರಂಭವಾಗಿ 9ನೇ ತಾರೀಕು 12:15 ಮುಕ್ತಾಯವಾಗುತ್ತದೆ. ಅಂದರೆ ನಾವು ಒಂದು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ನಾವು ಷಷ್ಠಿ ಆಚರಣೆಯನ್ನು ಬುಧವಾರ ಆಚರಣೆ ಮಾಡಬೇಕಾಗುತ್ತದೆ. ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲು ಹಾಕುವಂಥವರಿಗೆ ಮಾತ್ರ ಇದು ಅನ್ವಯಿಸುತ್ತದೆ. ಇನ್ನು ಕಾತ್ಯಾಯಿನಿ ಅಮ್ಮನವರ ಪೂಜೆ ಮಾಡುವಂಥವರು 6ನೇ ದಿವಸ 8ನೇ ತಾರೀಕು ಮಂಗಳವಾರವೇ ನೀವು ಆಚರಣೆ ಮಾಡಬೇಕಾಗುತ್ತದೆ.
ಹಾಗೆಯೇ ಈ ಅಮ್ಮನವರ ಒಂದು ನೋಡಿ ರಂಗೋಲಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಸರಳವಾಗಿ ಒಂದು 5 ನಿಮಿಷದಲ್ಲಿ ಈ ರಂಗೋಲಿ ಹಾಕ್ಬೋದು. ಹಾಗೆಯೇ ಅಮ್ಮನವರ ಒಂದು ಮುಹೂರ್ತ ಅಂತ ಬಂದಾಗ, ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ 4 ಗಂಟೆ 40 ನಿಮಿಷದಿಂದ 5 ಗಂಟೆ 28 ನಿಮಿಷದವರೆಗೂ ಇರುತ್ತದೆ ಬ್ರಾಹ್ಮಿ ಮುಹೂರ್ತ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆ ಅದರ ನಂತರದ ಸಮಯ ಅಂತ ಬಂದಾಗ ಬೆಳಿಗ್ಗೆ 10 ಗಂಟೆ 42 ನಿಮಿಷದಿಂದ 12 ಗಂಟೆ 10 ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡ್ಕೋಬೋದು. ಅದರ ನಂತರದ ಸಮಯ ಅಂತ ಬಂದಾಗ ಅಭಿಜಿನ್ ಮುಹೂರ್ತವಾಗಿರುತ್ತದೆ. ಈ ಅಭಿಜಿನ್ ಮುಹೂರ್ತ ಬೆಳಗ್ಗೆ 11 ಗಂಟೆ 47 ನಿಮಿಷದಿಂದ 12 ಗಂಟೆ 34 ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನಂತರದ ಸಮಯ ಗೋಧೂಳಿ ಸಮಯ. ಈ ಒಂದು ಸಮಯ ಸಂಜೆಯ ಸಮಯ 6 ಗಂಟೆ 5 ನಿಮಿಷದಿಂದ 6 ಗಂಟೆ 29 ನಿಮಿಷವಿರುತ್ತದೆ. ಈ ಒಂದು ಸಮಯದಲ್ಲಿ ನೀವು ಒಂದು ವಿಶೇಷವಾಗಿ ದೀಪಾರಾಧನೆ ಮಾಡಿಕೊಳ್ಳುವಂಥದ್ದು, ಪೂಜೆ ಮಾಡಿಕೊಳ್ಳಬಹುದು. ನೋಡಿ, ನಾವು ಈಗ 4 ಮುಹೂರ್ತಗಳನ್ನು ತಿಳ್ಕೊಂಡ್ವಿ. ಹಾಗೆಯೇ ಅಮ್ಮನವರ ಒಂದು ಪ್ರಸಾದ ಅಂತ ಬಂದಾಗ ಜೇನುತುಪ್ಪವಾಗಿರುತ್ತದೆ. ನೋಡಿ, ಪಂಚಾಮೃತ ಸಿದ್ಧತೆ ಮಾಡಿಡ್ಬೋದು. ಯಾಕಂದರೆ ಪಂಚಾಮೃತಕ್ಕೂ ಕೂಡ ನಾವು ಜೇನುತುಪ್ಪ ಹಾಕ್ತೇವೆ. ಹಾಗೆಯೇ ಬಾಳೆಹಣ್ಣಿಗೆ ನಾವು ಜೇನುತುಪ್ಪವನ್ನು ಹಾಕಿ ಕೂಡ ಪ್ರಸಾದವಾಗಿ ಇಡ್ಬೋದು. ಇನ್ನು ಬಣ್ಣ ಅಂತ ಬಂದಾಗ ಕೆಂಪು ಬಣ್ಣ. ಹಾಗಾಗಿ ಕೆಂಪು ಬಣ್ಣದ ಸೀರೆಯನ್ನು ಹಾಕಿಕೊಂಡು ನೀವು ಪೂಜೆ ಮಾಡುವುದಾಗಿರ್ಬೋದು ಅಥವಾ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ತುಂಬ ಒಳ್ಳೆಯದು. ಇನ್ನು ಹೂವು ಅಂತ ಬಂದಾಗ ಚೆಂಡು ಹೂವಾಗಿರ್ತದೆ. ಆದರೆ ನಮ್ಮ ಕಡೆಯೆಲ್ಲ ಏನಪ್ಪ ಅಂತಂದರೆ ನಾವು ಚೆಂಡು ಹೂವನ್ನು ದೇವರಿಗೆ ಮುಡಿಸೋದಿಲ್ಲ. ಹಾಗಾಗಿ ನಾವು ಆದಷ್ಟು ಸೇವಂತಿಗೆ ಹೂವನ್ನೇ ನಾವು ಒಂದು ಪೂಜೆಯಲ್ಲಿ ನಾವು ಉಪಯೋಗಿಸ್ಕೋಬಹುದು. ಇನ್ನು ಕಾತ್ಯಾಯಿನಿ ದೇವಿ ಅಮ್ಮನವ್ರನ್ನ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹೇಳಿಕೊಳ್ಳುವಂಥ ಮಂತ್ರ ಓಂ ದೇವಿ ಕಾತ್ಯಾಯಿನಿ ನಮಃ, ಓಂ ದೇವಿ ಕಾತ್ಯಾಯಿನಿ ನಮಃ ಅಂತೇಳಿ ನೀವು ಇದನ್ನು 108 ಬಾರಿ ಹೇಳ್ಕೊಳ್ಳಿ. ಆದರೆ ಸಂಪೂರ್ಣವಾಗಿ ಪೂರ್ತಿ ದಿವಸನೂ ಕೂಡ ಹೇಳ್ಕೊಬೋದು. ಹಾಗೆಯೇ ಮತ್ತೊಂದು ಸ್ತೋತ್ರವನ್ನು ಹೇಳ್ಕೋಬೇಕಾಗುತ್ತದೆ. ಚಂದ್ರಹಾಸೋಜ್ವಲಕಾರ ಶಾರದುರ್ಲರ್ವ ವಾಹನ ಕಾತ್ಯಾಯಿನಿ ಶುಭಂ ದದ್ಯಾದ ದೇವಿ ದಾನವಾಗಾತಿನಿ ಅಂತೇಳಿ ಈ ಒಂದು ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದು. ನೋಡಿ, ಗುರುಗ್ರಹದ ಒಂದು ಪ್ರಭಾವ ಏನಿರುತ್ತದೆ, ದೃಷ್ಟಿ ಉತ್ತಮವಾಗಿದ್ದರೆ ವ್ಯಕ್ತಿ ಏನೇ ಒಂದು ಅವರ ಜೀವನದಲ್ಲಿ ಒಂದು ತೊಂದರೆಗಳಿರ್ಬೋದು, ಅವರ ಒಂದು ಅಪಾರವಾದ ಒಂದು ಯಶಸ್ಸನ್ನು ಕಾಣ್ತಾ ಹೋಗ್ಬೋದು. ಹಾಗಾಗಿ ನಾವು ಈ ಒಂದು ಪೂಜೆಯನ್ನು ಮಾಡಬೇಕಾಗುತ್ತದೆ. ಹಾಗೆಯೇ ಅಮ್ಮನವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಹೇಳಬೇಕು ಅಂತಂದರೆ ಈಗಾಗಲೇ ಆಯುಧ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಕಾತ್ಯಾಯಿನಿ ದೇವಿಗೆ 3 ಕಣ್ಣುಗಳಿರುತ್ತೆ, ಅಂದರೆ ಹಣೆಯ ಮೇಲೆ ಒಂದು ಅರ್ಧ ಚಂದ್ರಾಕೃತಿ ಅಲಂಕಾರವನ್ನು ಹೊಂದಿರ್ತಾರೆ. ಈ ರೀತಿಯಾಗಿ ನೀವು ಅಮ್ಮನವರ ಒಂದು ಬಗ್ಗೆ ತಿಳಿದುಕೊಂಡ್ರಿ. ಹಾಗೆಯೇ ಅಮ್ಮನವರ ಬಗ್ಗೆ ಒಂದು ಮಂತ್ರಗಳಾಗಿರ್ಬೋದು, ಹಾಗೆ ಪೂಜಾ ಸಮಯ ಎಲ್ಲದ್ರ ಬಗ್ಗೆನೂ ಕೂಡ ರಂಗೋಲಿ ಪ್ರತಿಯೊಂದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇನ್ನೇನು ನಮಗೆ ಸರಸ್ವತಿ ಪೂಜೆ ಕೂಡ ತುಂಬ ಹತ್ತಿರದಲ್ಲಿದೆ. ಹಾಗಾಗಿ ಆ ಒಂದು ಪೂಜೆಗೆ ಸಂಬಂಧಪಟ್ಟಂತೆ ಒಂದು ಹೆಚ್ಚಿನ ಒಂದು ವಿಷಯಗಳ ಬಗ್ಗೆ ನಾನು ಮಾಹಿತಿಗಳು ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.